ನಮಸ್ತೆ ಸ್ನೇಹಿತರೆ, ನಮಸ್ತೆ ವಿದ್ಯಾರ್ಥಿಗಳೇ, Nagaraj education channelಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕನ್ನಡ ಸಾಹಿತ್ಯದ ಪ್ರಮುಖ ಮುಖ್ಯ ಅಂಶಗಳನ್ನು ತಮಗೆ ತಿಳಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ವಿದ್ಯಾರ್ಥಿಗಳೇ, ಸ್ನೇಹಿತರೇ, ಕನ್ನಡ ಸಾಹಿತ್ಯದ ಪ್ರಮುಖ ಮುಖ್ಯ ಅಂಶಗಳು. ಹಲ್ಮಿಡಿ ಶಾಸನ ಕ್ರಿಸ್ತಶಕ ನಾನ್ನೂರ ಐವತ್ತು, ಬಾದಾಮಿ ಶಾಸನ ಕ್ರಿಸ್ತಶಕ ಏಳುನೂರು, ಐಹೊಳೆ ಶಾಸನ ಕ್ರಿಸ್ತಶಕ ಆರುನೂರ ಮೂವತ್ತ ನಾಲ್ಕು, ಕವಿರಾಜ ಮಾರ್ಗಕಾಲ ಕ್ರಿಸ್ತಶಕ ಎಂಟುನೂರ ಐವತ್ತು, ಕನ್ನಡದ ಆದಿಕವಿ ಪಂಪ, ಕನ್ನಡದ ರತ್ನತ್ರಯರು ಪಂಪ, ಪೊನ್ನ, ರನ್ನ. ಕನ್ನಡದ ಮೊದಲ ಜೈನ ಪುರಾಣ ಆದಿಪುರಾಣ, ಪೊನ್ನನ ಕೃತಿ ಶಾಂತಿಪುರಾಣ, ರನ್ನನ ಕೃತಿ ಗದಾಯುದ್ಧ, ನಯಸೇನನ ಕೃತಿ ಧರ್ಮಾಮೃತ, ಕಾಯಕವೇ ಕೈಲಾಸ ಬಸವಣ್ಣ, ಉಭಯ ಕವಿ ಕಮಲರವಿ ಬಿರುದು ರಾಘವಾಂಕ, ಷಟ್ಪದಿಯ ಬ್ರಹ್ಮ ರಾಘವಾಂಕ, ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಕುಮಾರವ್ಯಾಸ, ಜನ್ನ ಯಶೋಧರ ಚರಿತೆ, ಅಂಡಯ್ಯನ ಕೃತಿ ಕಬ್ಬಿಗರ ಕಾವ, ಲಕ್ಷ್ಮೀಶನ ಜೈಮಿನಿ ಭಾರತ, ದೇವರಾಜನ ಕೃತಿ ಸೊಬಗಿನ ಸೋನೆ, ರುದ್ರಭಟ್ಟ ಜಗನ್ನಾಥ ವಿಜಯ, ಸಂಚಿಯ ಹೊನ್ನಮ್ಮ ಹದಿಬದೆಯ ಧರ್ಮ, ಲಕ್ಕಣ್ಣ ದಂಡೇಶ ಶಿವತತ್ವ ಚಿಂತಾಮಣಿ, ಕರ್ನಾಟಕ ಸಂಗೀತ ಪಿತಾಮಹ ಪುರಂದರದಾಸರು, ತ್ರಿಪದಿ ಬ್ರಹ್ಮ ಸರ್ವಜ್ಞ, ಕನ್ನಡದ ಮೊಟ್ಟಮೊದಲ ನಾಟಕ ಮಿತ್ರಾವಿಂದ ಗೋವಿಂದ, ಕೆಂಪು ನಾರಾಯಣ ಮುದ್ರಾ ಮಂಜೂಷ. ಸ್ನೇಹಿತರೆ, ವಿದ್ಯಾರ್ಥಿಗಳೇ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.